ಈ ಮೇನಿನ ಮೇನು ಸಿಕ್ಕ ನನಗೆ ಸಾಲಾಗ ಹಾ ಹಾ ಈ ಮೇನ ತಗೊಂಡ್ ಪಕ್ಕ ಬಟ್ ಮಸಾಲೆ ಹಾಕಿ ಹಾ ಹಾ ಸುಕ್ಕ ಮಾಡಿ ಅಂದಿನ ಮಾಡ್ರಾವಂತ ಮೇಣಿನ ಅಡಿಗೆ ಮಾಡ್ನಡಿ ಮತ್ತೆ ಭರ್ತನಿಗೆ ಸದ ಅಂದ ಹುಡುಗರಿಗೆ ಮಾತು ಕೊಟ್ಟಿದ್ದಲ್ಲ ಕೊಟ್ಟಿದಾಗ ಏ ನನ್ನ ತಾನೇ ತಾನೆ ಅಂತ ಬತ್ತಾನವ್ರೇಕ ಹೆಂಗ ನಾ ಗಂದ ಗಂಡ ಬತ್ತಿಸ್ ಕಲ ಹೆಣ್ಣಿನೊಳಗದಾವ್ ಖರೆ ಈ ಗೋಲ್ಮೈ ರೇಖಾನ್ ಹತ್ತಾಕ ಒಂದು ಕಲಾನ ಇಲ್ಲ ಅಂತ ಒಟ್ಟ ಇಲ್ಲ ತಾವ ಹಾ ಹಾ ರೇಖಾ ನೀ ನಾನು ತಡೆ ಜೋಡಿ ಆಗಂಗಿಲ್ಲ ಹೌದಿಲ್ಲ ಹೌದು ಅವಂಗ ಏನಾಗ್ಯದ ರೇಖಾ ನೀ ಇಟ್ಟು ಬತ್ತಿಸ್ ಕಲ ಹೆಂಗಸ್ರೊಳಗದಾವು ಅಟ್ಟ ಕಲದಾಗ ಗನಸು ಒಂದು ಕಲಕ್ರೆ ಬಗ್ಗಾಕ ಬೇಕ ಬಾಗ ಬೇಕಾ ಬಗಲ್ದ ನಡೆಯಂಗಿಲ್ಲ ತಮ್ಮ ಅವ ತುಂಬಿನ ಕೂಡ ಆದ್ರೆ ನಾ ಚಿರಿಗಿದ್ದಂಗ ಹಾ ಹಾ ತುಂಬಿರ ಕೂಡ ಅದ ತುಂಬೆ ಸಹಿತ ಹಾ ಹಾ ಚಿರಿಗಿಗೆ ಬಾಗಬೇಕಾದ ಕೂಡ ಚಿರಿಗಿ ಬಾಗಬೇಕ ಹಾ ಹಂಗ ಗೋಲ ಬೈಬೇಕ ಹಾ ನಿನ್ನ ಹಂತೆಯಲ್ಲಿ ಬತ್ತಿಸ್ ಕಲಾದ ಅವ ನನಗೆ ಒಂದರೆ ತೋರ್ಸಂತ ನಾವು ಹೌ ಹೌದಿಲ್ಲ ಹಾ ಅವಾಗ ಹೆಂಗ ಮಾಡಿಲ್ಲ ಗೋಲ ರೇಕಾ ಇವ ಮದ್ರಿ ಬಸ್ಸು ಗಳೆ ಹೊಡ್ಲಕ್ ಹೋಗಿದ್ದ ಅಡ್ವಿಗೆ ಹೌದಿಲ್ಲ ಹಾ ಗಳೆ ಹೊಡ್ಲಕ್ ಹೋದಾಗ ಏನಾತು ಮಕ್ಕಳ ರೊಟ್ಟಿ ಕಟ್ಕೊಂಡು ಹೋಗುದು ಧರ್ಮ ಐತಿ ಊಟ ಕೋಯ್ತಾರ ಧರ್ಮ ಹಾ ಹಾ ಟೈಮ್ ಟೈಮ್ದಾಗ ಹಡದಾಗ ಬಂದ ನಾಲ್ಕು ಹುಡುಗರ ಮೇನ ಹಿಡಿಯಕತ್ತಿದ್ದವು ಅಲ್ಲಿ ಮೀನ ಹಿಡಿಯಾಕತ್ತೀನ ಹಿಡಿಯೋ ಟೈಮ್ದಾಗ ಹೆಣ್ಮ್ ಗಂಡ ಬುತ್ತಿ ಕೊಡಾಕ್ ಹೊಂಟಿದ್ಲು ಹುಡುಗರಿಗೆ ಏ ಏತಮ್ಮ ಹಾ ಹಾ ನನಗ ಒಂದ್ ಎರಡ್ ತಾಸ ಮೀನಾ ಕೊಡು ಚಲೋ ಒಂದು ಹೊಲಕ್ ಹೋಗಿ ಬರೋ ನಿನಗೆ ಜನ ಕೊಡ್ತಾನ ಹೊಳೆ ಹೋಳಂದಳ ಹಾ ಹಾ ಒಂದ್ ದೊಡ್ಡ ಮೀನ ಹಿಡಿದಿದ್ರು ಅವ್ರ ದೊಡ್ಡ ಮೇನ ಹಿಡಿದ್ರು ಮೇನ ಇಸ್ಕೊಂಡ ಹೊಲಕ್ ಹೋಗ್ಲಾ ಹೊಲಕ್ ಹೋಗಿ ಏನು ಮಾಡ್ಯಾವ್ ದಾಂಡ ಗಳೆ ಹೊಡಕತ್ತಿದ್ದ ಹೊಲದಾಗ ಅವ್ ಕಡೆ ಬಾರ್ಯಾಗ ಹೊಡ್ಕೋತ ಹೊಂಟಿದ್ದ ಹೊಡ್ಕೋತ ಹೊಂಟಿದ್ದ ಹಾ ಹಾ ಈಗ ಹೆಣ್ಮಾಗಳ ಮೇನ ಗಳೆದ ಸಾಲನ್ಯಾಗ ಹೋಗುದಾಗ ಹೋಗೋದ್ ಬಂದ ಸಾಲ ದಾಂಡಿಗೆ ಬಂದ ಕೂತ್ ಎರಡು ಮಳೆ ಗಾಂಡ ಬರು ಹೊತ್ನಾಗಾರ ಮೇನು ಮಿಸ್ಕ್ಯಾಡ್ದವು ಓಡಾಡ್ದ ಅವ್ನ ಕಣ್ಣಿಗೆ ಬಿಟ್ಟಿತ್ತು ಅದು ಕಣ್ಣಿಗೆ ಬಿತ್ತ ಅಂತ ಗಡುವುದಾಗ ನನಗೆ ಮೇನು ಸಿಕ್ಕಿತ ಹೇಳಿ ಕೆರೆನ ಹ್ಯಾಂತಿಗೆ ಹೇಳ್ತಾನ ಅವ ಹಾ ಹಾ ಎತು ನೀ ಬುತ್ತಿ ಕಟ್ಕೊಂಡು ಮನಗ ಈ ಊಟ ಮನಗ ಬೇಡ ಈ ಊಟ ನನಗೆ ಬೇಡ ಈ ಮೇನಿನ ಮೇಲು ಸಿಕ್ಕತ್ತಿ ನನಗೆ ಸಾಲಾಗ ಹಾ ಹಾಂ ಈ ಮೇನ ತಗೊಂಡು ಕೇಸಿಂದ ಮೇನ ಪಕ್ಕ ಬಟ್ ಮೀ ಮಸಾಲೆ ಹಾಕಿ ಹಾ ಹಾ ಮೀವಿನ ಸುಕ್ಕ ಮಾಡಿ ನಡಿ ಅಂದವ ಮೇನೇನು ಅಡಿಗೆ ಮಾಡ್ರಿನವ ನಾವು ಈ ಮತ್ತೆ ನಾ ಸದ್ದು ಬರ್ತನಿಗೆ ಸದ್ದ ಅಂದ ಹೆಂತಿನ ಮುಂದೆ ಕಳಿಸಿದ ಹೌದೌದು ಆಕೆ ಆ ಹುಡುಗರಿಗೆ ಮಾತು ಕೊಟ್ಟಿದ್ದಲ್ಲ ಹೊಳ್ಳಿ ಹಳದಾಗ ಬಡಮಳೆ ಬರುವ ನಾನು ನಿನಗೆ ಮೇನಾ ಕೊಡ್ತಾನೆ ಹೇಳಿ ಮಾತು ಕೊಟ್ಟಿದ್ಳು ಬಡಮಳೆ ಆ ಬರುವ ಮೇನಾ ಹುಡುಗರು ಮೇನಾ ಹುಡುಗರಿಗೆ ಕೊಟ್ಟಲು ಮನೆಗೆ ಬಂದ್ಲು ಮನೆಯಾಗ ಬಂದು ಕೂತು ಬಿಟ್ಟಳು ಮನೆಗೆ ಬಂದು ಕೂತ್ಲು ಮತ್ತೆ ಹ್ಯಾಂತಿ ಮೇನಿನ ಸಾರ ಮಡೆ ಅಥ್ ಗಾಂಡ್ ಹೌಸ್ ಇಲ್ಲಿ ಬಂದ ನೀವು ಜನ ಬಾರಾಕ ಬರ ಹನ್ನೊಂದು ಅವರಿಗೆ ಬಂದ ಬಿಟ್ಟು ಲಗುಟ ಬಂದ್ ಬಿಟ್ಟು ಮೇನಿನ ಸಾರ ಬಡಿಬೇಕತ್ತ ಅಂತ ಮೇನಿನ ಸಾರ ಯಾಕ ಮಾಡಿಲ್ಲ ಹಾ ಹಾ ಗಪ್ಪ ಹೇತ್ ಒಂದು ಮಾತಾಡ್ಲಿಲ್ಲ ಏನು ಮಾಡ್ಲಿಲ್ಲ ಗಪ್ಪ ಕೂತ್

ಆಕಿ ಏನ್ ಮಾಡ್ಯಾವ ಆಕಿನ ಕೇಳ್ರಿ ಅಂದ ಪಂಚಿ ಕೂಡಿತ್ತು ಹಿರಿಯರು ಕೂಡ್ರಿ ಆಕಿ ಏನ್ ಮಾಡ್ಯಾವ ಆಕಿನ ಕೇಳ್ರಿ ಅಂದ ಹೇಳಂದಿಲ್ಲ ಅವ ಹೇಳಿದ ಮೇನಾ ಕೊಟ್ಟಿ ನಾನು ಹೆಂಡ್ ಅಡಿಗೆ ಮಾಡಿ ನೀಡಿಲ್ಲ ನಾನು ಹೆಂಡತಿ ಸಾರು ಮಾಡಿ ನನಗೆ ನೀಡಿಲ್ಲ ಊಟಕ್ಕೆ ನೀಡಿಲ್ಲ ಅದಕ್ಕ ನಾ ಬಿಡಿಯಾಕತಿನಿ ಅಂದ ಎದಕ್ಕೆ ಬಡದಿನೋ ಕೇಳಿದ ಮೈಸಿಲ್ಗಿ ಕಾಕ ಹಾ ನಾನ್ ಹೆಂಡತಿಗೆ ಮೇನಾ ಕೊಟ್ಟಿ ಮೇನಾ ಕೊಟ್ಟಿ ನೀ ಆಕಿ ಅಡಿಗೆ ಮಾಡಂದಿನಿ ಆಕಿ ಮಾಡಿಲ್ಲ ಅದಕ್ಕ ನಾ ಬಡದಿನಿ ಅಂದ ಅವಾಗ ರೇಖಾ ಏನು ಹೇಳು ಅವಾಗ ಹೆಂಡತಿನ ಕೇಳ್ತಾರ ಹಿರಿಯರು ಯಾಕ ಮಾಡಿ ನನಗ ಮೇನಾ ಕೊಟ್ಟಿ

ಏನ್ರಿ ಹಿರಿಯರ ಗಳೆ ಹೊಡ್ಯಾಕತ್ತೀನಿ ನನ್ನ ಗೊಳೆದಾಗ ಸಿಕ್ತ್ರಿ ಮೇನ ಗಳೆ ಸಾಲ ಮೇನ್ ಸಿಕ್ಕೈತೆ ಅಂದ ಸಾಲ ಮೇನ್ ಸಿಕ್ಕತ್ತೆ ಅಂದ್ರ ಮೈಸೂರಿಗೆ ಹಿರಿಯರ್ ಗಬ್ ಕೊಂಡಿಲ್ಲ ಅಕ್ಕಿ ಮನೆಯಾಗ ನಾಕ್ ಮಂದಿ ಅಂತ ಮುರ್ಗ ಹಾವ್ ಇದ್ರು ಹುಸ್ ಸುಳಿ ಮಗ ಸುಮ್ಮ ಹೆಂಚನ್ ಬಡದಾನು ತಗೋರು ಬಾರ್ಕೋಲ್ ಅಂದ್ರ ಸಾಲ ಎಂದ್ರೆ ಮೇನ್ ಸಿಗತೈತಿ ಹಾ ಹಾ ಶಿಸ್ತ ಹಂಗ ಅಕ್ಕಿ ಅನ್ನತ ಮರ ನಾಕ್ ಮಂದಿ ಪಾತ್ರ ಹೊಡಿ ಅನ್ನ ಹಣ್ಣಂಗ ನೇದ್ ಬಿಟ್ರು ಹಣ್ಣಂಗ ನೇದ್ ಬಿಟ್ರು ಹೋದ್ರಿ ಬಸ್ನ ಮೈ ಎಲ್ಲ ನುಗ್ಗಾತು ಅವಾಗ ಹೆಂಚಿನ ಗಣ್ಣ ಕೂಡ್ಸಿ ಮತ್ತೆ ಕಳಿಸಿರೋರು ಹಾ ಹೋಗಿ ಊಟ ಮಾಡಿ ಮಕ್ಕು ಹೊಯ್ತನಾಗ ರೇಖಾ ಹೇಳ್ತಾಳ ಏನಂತ ಬತ್ತೀಸ್ ಕಲ್ದಾಗ ರಾಜ್ಯ ಇಂದು ಒಂದು ತೋರ್ಸಿದ ಹಿಂದೆ ಒಂದು ತೋರ್ಸಿದ್ ನಿನಗತಲ ನಾ ಹರಿವತ್ತೆ ಎಲ್ಲ ಮತ್ತೊಂದು ಮತ್ತೊಂದು ತೋರಿಸ್ತೀನಂದಳ ಯಾವ ರೇಖಾ ನಿನಗೆ ಆನ್ ಬೆಳಿತಾನ ಖರೆ ಇನ್ನು ಬೇಡ ಅನ್ನೋ ಬಸು ಇದು ಒಂದು ತೋರ್ಸಿದಿ ಸಾಕು ನನಗೆ ಇನ್ನು ತೋರಿಸಿ ಬೇಡ ನಾವು ಹಾಂ ಅವಾಗ ಹೆಣ್ಣಿನ ನೆಲೆ ಕುದ್ರೆ ನೀರಿನ ನೆಲೆ ಯಾರಿಗೂ ಹತ್ತಿಲ್ಲ ಹತ್ತಿನಿ ಇದಕ್ಕೆ ಯಾವಾಗ ಸಿಗ್ತೈತಿ ಇವು ಯಾವಾಗ ಸಿಗೋದು ಮದುವೆ ಬಸ್ಸು ಬರೇ ಹೆಂಗೆ ಗುಲಬೈ ರೇಕಾ भीमा शंकर हूडगा हूडगी गडगी यानूडी मेरे क्या ना गडगीओ लो तोड़ा क्या ना हूडगा हूडगी गडगी यानूडी मेरे क्या ना गडगीओ बच्चा खोड़ा दाना खाचा नोड़ा ಹುಡುಗಡೆಗೆ ಏಳು ತೋಡ ಚಾನ ಹುಡುಗ ಹುಡುಗೆ ಗಡಗೆಯ ನೋಡು ಬಿಡಿ ಚಾನ ಗಡಗೆಯೋಳು ತೋಡ ಚಾನ

ಕಡಗಿಯೋಳು ತೋಡ ಹುಡುಗ ಮಾ ಹುಡ್ಗ ನೋಡಿ ಬಿಡಿ தானா கை என்ற கலதானா கலக்கும் தானா बंदो okay. नमेश